ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Eliminator two, the Fazal Sultan Atrachali versus coach Manpreet Singh. ಕೆಂಗಣ್ಣಿನ ಕೆಂಪು ನೋಟಗಾರ ಅಂತ ಹೇಳಿದ್ರು ಕೂಡ ಇವ್ರಿಗೆ ತಪ್ಪಾಗೋದಿಲ್ಲ. ಸೊ ಯಾರು ಗೆಲ್ತಾರೆ ಇಲ್ಲಿ? ಕೋಚ್ ವರ್ಸಸ್ ಕೋಚ್ ಅಲ್ಲ ಗುರು, ಕ್ಯಾಪ್ಟನ್ ವರ್ಸಸ್ ಕೋಚ್. ಈ ಕಡೆಯಿಂದ ಕ್ಯಾಪ್ಟನ್ ಎನ್ಕರೇಜ್ ಮಾಡಿದ್ರೆ ಟೀಮಿಗೆ, ಆ ಕಡೆಯಿಂದ ಎನ್ಕರೇಜ್ ಅಲ್ಲ ಗುರು, ಆ ಕಡೆಯಿಂದ ಬೂಸ್ಟ್ ನ ತುಂಬೋದು ಮನ್ಪ್ರೀತ್ ಸಿಂಗ್ the coach ಅಂತ ಹೇಳ್ಬಹುದು. ಸೊ ಹೊಸ ಹೊಸ ಆವಿಷ್ಕಾರಗಳು ಈ ಮ್ಯಾಚ್ ನಲ್ಲಿ ಖಂಡಿತ ನಾವು ನೋಡ್ಬೋದು. ಯಾವಾಗ್ಲೂ ಕೂಡ ಸಬ್ಸ್ಟಿಟ್ಯೂಷನ್ ಮೇಲೇನೆ ಅವಲಂಬಿತ ಆಗಿರೋದು ಗುಜರಾತ್ ಜೈಂಟ್ಸ್. ಒಬ್ಬ ಪ್ಲೇಯರ್ ಫ್ಲಾಪ್ ಆದ್ರೆ ಸಾಕು, ಎಕ್ಸ್ಟ್ರಾ ಪ್ಲೇಯರ್ಸ್ ನ ಕರ್ಕೊಂಡ್ ಬಂದ್ಬಿಟ್ಟು ಅಂಕಗಳನ್ನ ಕಲೆ ಹಾಕ್ತಾರೆ ಗುಜರಾತ್ ಜೈಂಟ್ಸ್. ಬಟ್ ಹರಿಯಾಣ ಸ್ಟೀಲರ್ಸ್ ತಂಡದಲ್ಲಿ ಇರೋ ಆಟಗಾರರನ್ನೇ ಆಲ್ಟ್ರೇಷನ್ ಮಾಡಿಸಿ ಒಂಥರ ಮೋಟಿವೇಶನ್ ಸ್ಪೀಚ್ ತುಂಬಿಸಿ ಮ್ಯಾಚ್ ನ ವಿನ್ ಮಾಡಿಸೋದು ಮನ್ಪ್ರೀತ್ ಸಿಂಗ್. ಸೊ ಇವರಿಬ್ಬರಲ್ಲಿ ಗೆಲುವಿನ ಬ್ಯಾಟಲ್ ಯಾರ ಕಡೆಗೆ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಬಿಡೋಣ. ಖಂಡಿತವಾಗ್ಲೂ ಸಾಕಷ್ಟು ನೋವು ಇದೆ ಗುರು, ಯಾಕೆಂದ್ರೆ ಈ ಕಾಂಪಿಟೇಷನ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನೋಡೋದಿಕ್ಕೆ ಸಿಗ್ತಾ ಇಲ್ಲ ಅನ್ನೋದೇನೆ ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಬಟ್ ತೊಂದರೆ ಇಲ್ಲ ಗುರು, ನಾವು ಪಿ ಕೆ ಎಲ್ ಅಭಿಮಾನಿ, ಯಾವ ತಂಡ ಗೆದ್ರು ಕೂಡ ತುಂಬಾನೇ ಖುಷಿ ಇದೆ. ಬಟ್ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ರೆ ಆ ಖುಷಿ ಲೆವೆಲ್ ಇನ್ನು ಬೇರೆ ಲೆವೆಲ್ ಏನೇ ಇರೋದು. ಬಟ್ ಇವತ್ತಿನ ಮ್ಯಾಚ್ ವಿಚಾರಕ್ಕೆ ಬಂದ್ರೆ Fazel Atrachali ಸುಲ್ತಾನ್ ಅದ್ಭುತವಾದ ಕ್ಯಾಪ್ಟನ್ಸಿ ಮೂಲಕ ಅವರ ತಂಡನ ಎಂತ ಸಿಚುವೇಶನ್ ಇದ್ರೂ ಕೂಡ ಒಂದು ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡ್ ಬರ್ತಾರೆ. ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನ ಕಳ್ಸೋದ್ರ ಮೂಲಕ ಅವರಿಗೆ ಒಳ್ಳೊಳ್ಳೆ ಕಿವಿ ಮಾತುಗಳನ್ನ ಹೇಳಿ ಮ್ಯಾಚ್ ಅಲ್ಲಿ ಪಾಯಿಂಟ್ ಅಂಕನ ಗಳಿಸ್ಕೊಳ್ತಾರೆ ಇವರು. ಅವ್ರಿದ್ರೇನೆ ತಂಡದಲ್ಲಿ ಬಲ. ಅವ್ರನ್ನೇನಾದ್ರೂ ಒಮ್ಮೆ ಔಟ್ ಮಾಡಿ ಹೊರ್ಗಡೆ ಕುಂಡಿಸ್ತು ಅಂತ ಆದ್ರೆ ಹರಿಯಾಣ ಸ್ಟೀಲರ್ಸ್ ತಂಡಕ್ಕೆ ಗೆಲುವಿನ ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಹರಿಯಾಣ ಸ್ಟೀಲರ್ಸ್ ತಂಡ ಒಂಥರ ಯುವ ಆಟಗಾರರಿಂದ ತುಂಬಿ ತುಳುಕಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪು ಆಗೋದಿಲ್ಲ. ಸೊ ಈ Eliminator two match February twenty six ಅಂದ್ರೆ ಇವತ್ತು ಸಂಜೆ ಒಂಬತ್ತು ಗಂಟೆಗೆ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಇದು ನಡೀತಿರೋದು B M C Balayogi sports complex, Gachibowli, ಹೈದರಾಬಾದ್ನಲ್ಲಿ. ನೀವೇನಾದ್ರೂ ಟಿಕೆಟ್ ಬುಕ್ ಮಾಡಬೇಕು ಅಂದ್ರೆ ಬುಕ್ ಮೈ ಶೋನಲ್ಲಿ ಟಿಕೆಟ್ನ ಬುಕ್ ಮಾಡ್ಕೋಬಹುದು. ಹಾಗೂ ನೀವೇನಾದ್ರು ಟಿವಿನಲ್ಲಿ ಈ ಮ್ಯಾಚ್ನ ನೋಡ್ತೀರಾ ಅಂತ ಅಂದ್ರೆ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಮತ್ತು ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ನಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ಮೊಬೈಲ್ನಲ್ಲಿ ಫ್ರೀಯಾಗಿನೇ ಈ ಪಂದ್ಯನ ವೀಕ್ಷಣೆ ಮಾಡಬಹುದು. ಸೊ ಇವೆರಡು ಟೀಮ್ನಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ? ನನಗಂತೂ ಎರಡು ಟೀಮ್ಗಳಿಗೂ ಸಪೋರ್ಟ್ ಮಾಡ್ತೀನಿ ಗುರು, ಯಾಕೆಂದ್ರೆ ಎರಡು ತಂಡದಲ್ಲೂ ಕೂಡ ನನಗೆ ಫೇವರೇಟ್ ಪ್ಲೇಯರ್ಸ್ಗಳು ಇದ್ದಾರೆ. ಆ ಕಡೆ Fazel Atrachali ಆದ್ರೆ ಈ ಕಡೆಯಿಂದ ನಮ್ಮ ಬಾಹುಬಲಿ ಸಿದ್ಧಾರ್ಥ್ ದೇಸಾಯಿ ಇವತ್ತು ಆಡ್ತಾರಾ ಏನು ಕಾದು ನೋಡ್ಬೇಕು ಗುರು. ಸೊ ಆಲ್ಮೋಸ್ಟ್ ಅವ್ರನ್ನ ಹೊರಗಡೆನೆ ಕುಣಿಸೋದು ಆಗಿದೆ. ಸೊ ಬಟ್ ನೋಡೋಣ ಇವತ್ತಿನ ಮ್ಯಾಚ್ ನಲ್ಲಿ ಯಾವ ತಂಡ ಗೆಲ್ಲುತ್ತೆ, ಅವರು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತಾರೆ. ಆಗ್ಲೇ ಸೆಮಿಫೈನಲ್ ಅಲ್ಲಿ ಎರಡು ತಂಡಗಳು ಕಾಯ್ಕೊಂಡು ಕುಳಿತಿದ್ದಾವೆ, Puneri Paltan versus Jaipur Pink Panthers. So ನೋಡೋಣ ಈ ಎರಡು ತಂಡಗಳಲ್ಲಿ ಯಾವುದು ಹೋಗ್ತಾವೆ. ಸೊ ನಿಮ್ಗೆ ಅನ್ಸುತ್ತೆ ಇವತ್ತಿನ ಸೆಕೆಂಡ್ ಎಲಿಮಿನೇಟರ್ ಮ್ಯಾಚ್ ನಲ್ಲಿ ಯಾವ ತಂಡ ಸೆಮಿಫೈನಲ್ಗೆ ಎಂಟ್ರಿ ಕೊಡುತ್ತೆ? ಕಮೆಂಟ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಕಾಯ್ತೀರಿ. ಅಲ್ಲಿವರೆಗೂ tata, bye bye, see you.